ಸರ್, ಮೂವಿ ಹೇಗಿತ್ತು ಸರ್?
ಪರವಾಗಿಲ್ಲ, ಚೆನ್ನಾಗಿದೆ. ಪರವಾಗಿಲ್ಲ, ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು ಸರ್ ಹೇಳಿ?
ಚೆನ್ನಾಗಿದೆ ಫಿಲಮ್.
ಏನು ಇಷ್ಟ ಆಯ್ತು?
ಅದೇ ಹುಡುಗಿಗೆ ಇಷ್ಟ ಆಯಿತು.
ಹಾಂ, ಚೆನ್ನಾಗಿದೆ.
ಚೆನ್ನಾಗಿ ಮಾಡೋದು.
ಸರ್, ಫಿಲಮಿಗೆ
ಸರ್, ಮೂವಿ ಹೇಗಿತ್ತು ಸರ್?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಅಪ್ಪ ಮಗಳು ಬಾಂಧವ್ಯ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು ಸರ್? ಮುಂದೆಲ್ಲ ಸರ್, ಮೂವಿ ಹೇಗಿತ್ತು ಸರ್?
ಪರವಾಗಿಲ್ಲ.
ಸರ್, ಮೂವಿ ಹೇಗಿದೆ?
ಸೂಪರ್ ಆಗೈತೆ.
ಸರ್, ಮೂವಿ ಹೇಗಿದೆ?
ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು ಸರ್ ಹೇಳಿ? ಹೇಗಿತ್ತು ಸರ್?
ಚೆನ್ನಾಗಿದೆ, ಇದೆ, ಚೆನ್ನಾಗಿದೆ ಫಿಲ್ಮ್. ನಾವಾಗಿ ನಮ್ಮದು ಗುಲ್ಬರ್ಗ ದಸರಥ್ ಅಂತ ಮಾತಾಡೋದು.
ಮೂವಿ ಹೇಗಿತ್ತು ಸರ್ ಹೇಳಿ? ಏನು ಇಷ್ಟ ಆಯ್ತು ಸರ್ ಹೇಳಿ? ನೋಡ್ಬೋದಾ ಸರ್? ಸರ್, ಮೂವಿ ಹೇಗಿತ್ತು ಸರ್ ಹೇಳಿ? ಸರ್, ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಹೇಳಿ, ನೋಡಿದ್ರಿ ತಾನೇ? ಸರ್, ಮೂವಿ ಹೇಗಿತ್ತು ಸರ್ ಹೇಳಿ?
ಚೆನ್ನಾಗಿದೆ, ಇನ್ನೊಂದ್ಸರಿ ನೋಡ್ಬೋದು.
ಏನು ಇಷ್ಟ ಆಯ್ತು ನಿಮಗೆ? ಯಾವ ಸೀನ್ ಇಷ್ಟ ಆಯ್ತು?
ಫುಲ್ ಫಿಲಮ್ ಇಷ್ಟ ಆಯ್ತು.
ಫುಲ್ ಫಿಲಮ್ ಇಷ್ಟ ಆಯ್ತು.
ಇನ್ನೊಂದ್ಸರಿ ನೋಡ್ಬೋದು ನಾವು.
ಮೂವಿ ಹೇಗಿತ್ತು ಸರ್? ಚೆನ್ನಾಗಿದೆ. ಸರ್, ಮೂವಿ ಹೇಗಿತ್ತು?
ಚೆನ್ನಾಗಾಯ್ತು.
ಚೆನ್ನಾಗಿದೆ.
ನಾನು
ನೋಡಿದ್ರೆ ಗೊತ್ತಾಯ್ತು. ಏನಿಷ್ಟ ಆಯ್ತು?
ಇಲ್ಲ, ಅದು ಅಂದರೆ ಒಬ್ಬ ಮನುಷ್ಯನ ಬಗ್ಗೆ ಏನನ್ನ ಹೆಂಗೆ ಏನು ನಡೀತೋ ಬಗ್ಗೆ ಅದು ಸ್ಟೋರಿ ತಗೊಂಡಿದೆ. ಜೀವನ ಬಗ್ಗೆ ಏನಂತ ತಿಳ್ಕೊಬೋದು.
ಅದು ಪಿಕ್ಚರ್ ನೋಡಿದ್ಮೇಲೆ ಗೊತ್ತಾಯ್ತು ಈ ಥರ ನಡೀತಾ ಇರೋದು ಹೇಗಿದೆ ಏನು ಅಂತ ನಾವು ತಿಳ್ಕೊಳ್ಳೋಂಥ. ಅದು ಈ ಥರ ಬೆಂಗಳೂರಲ್ಲಾಗಲಿ ಎಲ್ಲೇ ಆಗಲಿ ಈ
Overall ಕತೆ ಇಷ್ಟ ಆಯ್ತು.
ಸ್ಟಡಿ ಎಲ್ಲ ಮಾಡ್ತಾರಲ್ಲ, ಸೀರಿಯಸ್ ಆಗಿ ಮಾಡ್ತಾ ಇದ್ದಾರೆ. ಅದೇ ಆ ಥರ ನಾವು ಹೋಗಿದಾಗ ನಮ್ಗೇನಾರು ಆಗುತ್ತಲ್ಲ ಅಂತ ಒಂದು ಭಯ. ಸುಮಾರು ಜನ ನಮ್ಗೆ ಹೇಳಿದ್ರು, ಸ್ಟಡಿ ಇದೆ ಬನ್ನಿ, 20,000 ಕೊಡ್ತಾರೆ, 10,000 ಕೊಡ್ತಾರೆ, 5,000 ಕೊಡ್ತಾರೆ, ಆ ಥರ ಮಾಡ್ಬೋದು, ಈ ಥರ ಬರ್ಬೋದು, ನಿನಗೆ 3 ದಿವಸ ಒಂದೇ ಒಂದು ಡ್ರಾಪ್ ಬ್ಲಡ್ ತಗೋತಾರೆ, ಈ ಥರ ಬಂದು ಈ ಥರ ಆಗುತ್ತೆ ಅಂತ ನಮ್ಗೆ ಸುಮಾರು ಜನ ಹೇಳಿದ್ರು. ಆದರೆ ನಾವು ಹೋಗಿಲ್ಲ ಸರ್. ಅದು ಈ ಪಿಕ್ಚರ್ ನೋಡಿದ ಮೇಲೆ ಗೊತ್ತಾಯಿತು ಈ ಥರ ನಡೀತಾ ಇದೆ ಅಂತ. ಅದು ರಿಯಲ್ ಆಗಿ ನಡೀದೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ, ಒಟ್ಟು ನಡೀತೆ ಅಂತ ಒಂದು ಮೆಸೇಜ್ ಮಾಡಿದ್ದಾರೆ ಅಷ್ಟೇ.
ಮೆಸೇಜ್
ಸೂಪರ್ ಸರ್ ಅಷ್ಟೇ ಸರ್.
ಮೇಡಮ್, ಮೂವಿ ಹೇಗಿತ್ತು ಮೇಡಮ್?
ತುಂಬ ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿ ಬಂದಿದೆ. ಸೆಕೆಂಡ್ ಹಾಫ್ ಅಂತೂ ತುಂಬ ಸೆಂಟಿಮೆಂಟಲ್ ಆಗಿ ಬಂದಿದೆ. ತುಂಬ ಅಳಿಸ್ತಾರೆ ಫಿಲಮಲ್ಲಿ, ಚೆನ್ನಾಗಿದೆ.
ನಿಮ್ಮ ಮಗಳ?
ಹಾಂ, ಹೌದು. ಸೆಕೆಂಡ್ ಹಾಫ್ ನನಗೆ ಅದೇನೋ ನನ್ನ ಮಗಳಂತ ಏನೋ ಗೊತ್ತಿಲ್ಲ, ಬಟ್ ಅದು ನಂಗೆ ತುಂಬ ಅಳು ಬಂತು ಅವಳದು ಬ್ಲೈಂಡ್ ಕ್ಯಾರೆಕ್ಟರಿಂದಾಗಿ. ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿ ಬಂದಿದೆ.
ಮೂವಿ ನೋಡಿದೆ ನಮ್ಮ?
ಹಾಂ, ನೋಡಿದೆ. ಸೆಕೆಂಡ್ ಹಾಫ್ ಬಂದು ತುಂಬ ಸೆಂಟಿಮೆಂಟಲ್ ಆಗಿದೆ. ನಾನು ಆ್ಯಕ್ಚುಲಿ ಅತ್ತೆ. ಎಲ್ಲರೂ ಬಂದು ಥಿಯೇಟರ್ನ ಮೂವಿಯಲ್ಲೇ ನೋಡಬೇಕು ಅಂತ ನಾನು ಇಷ್ಟಪಡ್ತೀನಿ.
ನಿನ್ನ ಅಭಿನಯ ನೀನೇ ನೋಡಿಕೊಂಡು ಏನು ಅನ್ನಿಸ್ತು?
ನನಗೆ ಲೈಕ್ ತುಂಬ ಪ್ರೌಡ್ ಅನ್ನಿಸ್ತು. ಫಸ್ಟ್ ಡೇನೆ ಇಷ್ಟು ಜನ ಬಂದಿದ್ದಾರೆ, ನಂಗೆ ತುಂಬ ಹ್ಯಾಪಿ.
ಓಕೆ, thank you. ಮತ್ತೆ ಯಾರ್ಯಾರು ನೋಡಿದಾರೆ, ಯಾರನ್ನು ಹೇಳಿದ್ದುಂಟಾ ನಿಮ್ಮ ಫ್ರೆಂಡ್ಸು?
ಇವತ್ತು ರಿಲೀಸ್ ಆಗಿದ್ದಲ್ಲ, ಎಲ್ಲ ನೋಡ್ಬಿಟ್ಟು ಹೇಳ್ತಾರೆ.
ಟ್ರೈಲರ್ ನೋಡಿಬಿಟ್ಟು ಅದೆಲ್ಲ ನೋಡ್ಬಿಟ್ಟು ಏನಂತ ಹೇಳಿದ್ರು?
ಹೇಳಿದ್ದಾರೆ, ತುಂಬ ಚೆನ್ನಾಗಿತ್ತು, ಮೂವಿಗೆ ವೇಟ್ ಮಾಡ್ತಿದ್ದೀವಿ ಅಂತ ಹೇಳಿ.
Okay okay, thank you.
ಹೇಳೋಣ.
ಮೂವಿ ಮಾತ್ರ ಸೂಪರ್ ಆಗಿದೆ, ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಈ ಇಡೀ ಜಗತ್ತಲ್ಲಿ ಏನೇನು ನಡೀತೈತೆ ಅದನ್ನೆಲ್ಲ ಒಂದು ಇದು ಮೂವಿ ಥರ ಮಾಡವ್ರೆ. ಇನ್ನು ಪಾರ್ಟ್ 2 ಬರುತ್ತೆ ಅಂದವ್ರೆ, ಪಾರ್ಟ್ 2 ಏನು ಬರುತ್ತೆ ಅಂತ ನಾವು ನೋಡೋಕೆ ಕಾಯ್ತಾ ಇದೀವಿ.
ಕಥೆಯಲ್ಲಿ ಏನು ಸ್ಪೆಷಲ್ ಅನ್ನಿಸ್ತು ನಿಮಗೆ?
ಸ್ಪೆಷಲ್ ಅಂದರೆ ಇದು ಸೈಕೋ ಥರ ಇದು ಅವ್ರನ್ನೆಲ್ಲ ಒಂದು ಇದು ಮಾಡಿರ್ತಾರೆ. ಅವರು ಪಾಪ ಹೀರೋ ಸರ್ ಏನಾದರೂ ಅವ್ರ ಮಗಳಿಗೆ ಅಂತ ದುಡ್ಡುಗೋಸ್ಕರ ಹೋಗಿರ್ತಾರೆ. ಅಲ್ಲಿ ನೋಡ್ರೆ ಡಾಕ್ಟರ್ಸೇ ಬೇರೆ ಕೆಲಸ ಮಾಡ್ತಾಯಿರ್ತಾರೆ. ಅದಕ್ಕೋಸ್ಕರ ಆಮೇಲೆ ಗೊತ್ತಾಗಿ ಹೀರೋ ಸರ್ ಇದು ಎಲ್ಲ ಫೈಟ್ ಮಾಡಿ ಇದು ಒಳ್ಳೇದು ಮಾಡಿದ್ದಾರೆ. ಮತ್ತು ಪಾರ್ಟ್ 2 ಅಲ್ಲಿ ಇನ್ನೂ ಏನು ಬರುತ್ತೆ, ಅವ್ರ ಮಗಳು ಮಿಸ್ ಆಗಿದ್ದಾರಂತೆ, ಅವ್ರು ಏನು ಮಾಡ್ತಾರೆ ನೋಡಬೇಕು.
ಆ್ಯಕ್ಟಿಂಗ್ ಹೆಂಗಿದೆ ಎಲ್ಲರದು?
ಸೂಪರ್ ಆಗಿದೆ ಎಲ್ಲರದಂತೂ, ಮೂವಿ ಅಂತೂ ಸೂಪರ್ ಆಗಿದೆ.
ಚಿಕ್ಕ ಮಗುದು?
ಸೂಪರ್ ಆಗಿದೆ, ಅವ್ರದ್ದಂತೂ ಚಿಂದಿ.
ಓಕೆ, thank you.
ಈ ಸಿನಿಮಾ ಏನಿದೆ ಅದು ಇದೊಂದು ವಿಭಿನ್ನವಾದ ಕಥೆ. ಹೇಗೆ ಅಂದರೆ ನಮ್ಮ ಮಧ್ಯೆನೇ ಇರುವಂಥ ಮಾಫಿಯಾಗಳು ಕೆಲವೊಂದಷ್ಟು ನಮಗೆ ಗೊತ್ತಾಗಲ್ಲ, ಎಷ್ಟೋ ವಿಚಾರಗಳು ನಮ್ಗೆ ತಿಳಿದೇ ಇರಲ್ಲ. ಈ ಥರನೂ ಒಂದು ನಡೀತಾ ಇದೆಯಾ ಅನ್ನೋ ಒಂದು ಕ್ವಶನ್ ಮಾರ್ಕು ಇವತ್ತಿಗೆ ಸಮಾಜದ ಮುಂದೆ ಇದೆ. ಆ ಒಂದು ಕಥೆಯ ಒಂದು ಲೈನನ್ನು ಹೆಕ್ಕಿ ಇದೊಂದು ಸ್ಟೋರಿ ರೆಡಿ ಮಾಡಿರುವಂಥ ಕಿರಣ್ ಸುಬ್ರಹ್ಮಣ್ಯ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೂ ಸುಬ್ರಹ್ಮಣಿ ಈ ಸಿನಿಮಾದ ನಿರ್ಮಾಪಕರಾಗಿದ್ದಾರೆ, ಅವರಿಗೂ ಅಭಿನಂದನೆಗಳು. ಈ ಅದ್ಭುತವಾದ ಸಿನಿಮಾದಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಕೊಟ್ಟು ಅದಕ್ಕೆ ಒಂದು ಒಳ್ಳೆ ಶೇಡ್ನ ಕೊಟ್ಟಂಥ ಡೈರೆಕ್ಟರ್ ಸಾಹೇಬರಿಗೆ ನಮಸ್ಕಾರ.
ತುಂಬ ಚೆನ್ನಾಗಿದೆ.
ಮೇಡಮ್, ಮೂವಿ ಹೇಗಿತ್ತು ಮೇಡಮ್?
ತುಂಬ ಚೆನ್ನಾಗಿತ್ತು. ಅಪ್ಪ ಮಗಳಂತೂ ತುಂಬ ಇಷ್ಟ ಆಯಿತು ನನಗೆ.
ಯಾವ ಸೀನ್ ಇಷ್ಟ ಆಯ್ತು?
ಎಲ್ಲರ ಅಭಿನಯ ಹೇಗಿತ್ತು?
ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಅವರು ಏನು ಅವ್ರ ಹೆಸರು, ದಾಡಿ ಮೀಸೆ ಇದ್ದಾರಲ್ಲ,
ವಿಲನ್.
ವಿಲನ್ ಅವರಂತೂ ಸಕ್ಕತ್ತಾಗಿ ಮಾಡಿದ್ದಾರೆ.
ಮಗು ಆ್ಯಕ್ಟಿಂಗು?
ಅವಳದು ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಅಪ್ಪ ಮಗಳ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ.
ತುಂಬ ಚೆನ್ನಾಗಿದೆ ಸರ್. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಎಲ್ಲ ನಡೆಯುತ್ತೆ ಅಂತ. ನೈಸ್, ಚೆನ್ನಾಗಿದೆ, ಗುಡ್ ಮೆಸೇಜ್.
ಅಪ್ಪ ಮಗಳು ಬಾಂಡಿಂಗ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹಾಡಂತೂ ನಮ್ಗೆ ತುಂಬ ಇಷ್ಟ ಆಯಿತು. ಓವರಾಲ್ ಮೂವಿ ತುಂಬ ಚೆನ್ನಾಗಿದೆ.
ಓಕೆ, ಮೂವಿ ತುಂಬ ಚೆನ್ನಾಗಿತ್ತು. ನನ್ನ ಅಕ್ಕ ಮಾಡಿದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. Waiting for part C. Specially I was able to connect to the movie because I am from biochemistry background, so that really happens. I think ಅವರು ರಿಯಲ್ ಲೈಫ್ ಎಕ್ಸಾಂಪಲ್ ತೊಗೊಂಡು ಮಾಡಿದ್ದಾರೆ ಅಂತ. This story exist in reality. People like me, science students, can really connect to the movie. I wish you lot of success to the entire team. Thank you.
ಮೊದಲನೇಗೆ
ಜೋರಾಗಿ ಹೇಳಿ.
ಚೆನ್ನಾಗೈತೆ.
ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಚೆನ್ನಾಗೈತೆ.
ಯಾರ್ಯಾರು ಮೂವಿ ನೋಡಿ ತುಂಬ ಇಷ್ಟಪಟ್ಟಿದ್ದಾರೋ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾವು ನಿಮಗೆ thanks ಹೇಳ್ಬೇಕು. ಪಾಪ ಆ ಹುಡುಗಿ ನಮ್ಮ ಕೂತ್ಕೊಂಡು ಶೂಟ್ ಮಾಡಿದ್ವಿ ನಾವು.
ನನ್ನ ಟೀಮ್ ಮೆಂಬರ್ಸು,
ಸೈಲೆನ್ಸ್.
ನನ್ನ ಟೀಮ್ ಮೆಂಬರ್ಸ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಎಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ಮೀಡಿಯಾದವರು ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅದು ಹೇಳೋಕ್ಕಾಗಲ್ಲ. ಆಮೇಲೆ ಪೋಸ್ಟ್ ಪ್ರೊಡಕ್ಷನ್ ಟೈಮಲ್ಲಿ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. ಆಮೇಲೆ ಆರ್ಟಿಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪ್ರತಿಯೊಬ್ಬರು ನನ್ನ ಟೀಮಲ್ಲಿ ಮುಂದ್ಗಡೆ ಸ್ಕ್ರೀನ್ ಮುಂದೆ ಆಗಿರ್ಬೋದು, ಸ್ಕ್ರೀನ್ ಹಿಂದೆ ಆಗಿರ್ಬೋದು, ತುಂಬ ಪ್ರಾಮಾಣಿಕವಾಗಿ ದುಡಿದಿದ್ದಾರೆ. ತುಂಬ ಖುಷಿ ಆಗ್ತದೆ. Thanks. ಮೀಡಿಯಾದವ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
Okay sir.